ಹಲೋ ಪ್ರಿಯ ಸ್ನೇಹಿತರೆ, 18 Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾನಿವತ್ತು ಈ ಭುವನೇಶ್ವರಿ ತಾಯಿಯ ಪವಾಡದ ಬಗ್ಗೆ ಸ್ವಲ್ಪ ಅದರ ಮಾಹಿತಿಯನ್ನು ಹೇಳಿ ಬಂದಿದ್ದೀನಿ. ಹಾಗಾಗಿ ಈ ಒಂದು ಭುವನೇಶ್ವರಿ ದೇವಿಗೆ ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಈ ಕಾತ್ರಕ ಕಡೆಯಿಂದ ಹೋಗುವಂಥ ಒಂದು ರಸ್ತೆ ಐತೆ ನೋಡ್ರಿ ಇದು. ಈ ರಸ್ತೆ ಒಳಗೆ ನಾವು ಆ ದೇವಸ್ಥಾನದ ಒಳಗಡೆ ಹೋಗಿ ಆ ತಾಯಿಯ ಪವಾಡವನ್ನು, ಆ ಪವಾಡಕ್ಕೆ ಸಾಕ್ಷಿಗಳನ್ನು, ಸಾಕ್ಷಿಯಾಗುವಂಥ ಜನರನ್ನು ನೋಡೋಣ. ಅದ್ರ ಜೊತೆಗೆ ಈಗ ಸಾಕ್ಷಿ ಯಾವ ಥರನಾಗ್ಯದವಪ್ಪ ಅಂತಂದ್ರೆ, ಈ ದೇವಸ್ಥಾನದೊಳಗೆ ಅಲ್ಲಿ ಒಂದೊಂದು ಜಾಗದಲ್ಲಿ ಇರುವಂಥ ಆ ತಾಯಿಗೆ ಉಡಿ ತುಂಬುವಂಥ ಒಂದು ಕಾರ್ಯ. ಅಂದ್ರೆ ಯಾವುದೇ ಒಂದು ಕೆಲಸ ನಮ್ದು ಆಗ್ಬೇಕಾಗಿತ್ತಂದ್ರೆ, ಈ ನಮ್ಮ ಕೆಲಸ ಆಗಲಿ ತಾಯಿ ಬಂದು ನಿನಗೆ ಉಡಿ ತುಂಬ್ತೀನಿ ಅಂತೇಳಿ ಹರಕೆ ಬೇಡ್ಕೊಂಡಿರ್ತಾರೆ. ಹಾಗಾಗಿ ಆ ಒಂದು ಹರಕೆಗೆ ತಕ್ಕಾಗೆ ಅವರು ಕಾರ್ಯಗಳು ಆಗಿರ್ತಾವೆ. ಆ ಕಾರಣಕ್ಕಾಗಿ ಬಂದು ಉಡಿ ತುಂಬುವಂಥ ಒಂದು ಕಾರ್ಯಗಳನ್ನು ಮಾಡ್ತಿರ್ತಾರೆ ಈ ದೇವಸ್ಥಾನದೊಳಗೆ. ಈ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳ ಎಷ್ಟು ಒಂದು ಆಸೆ ಇಟ್ಕೊಂಡ್ಬಂದಿರ್ತಾರಪ್ಪ ಅಂತಂದ್ರೆ, ನಮ್ಮ ಕಾರ್ಯ ಇಲ್ಲಿ ಬಂದೀವಪ್ಪ ಅಂತಂದ್ರೆ 100ಕ್ಕೆ 100 ಆಗ್ತತಿ ಅನ್ನೋ ಒಂದು ಭರವಸೆ ಮೇಲೆ ಈ ದೇವಸ್ಥಾನಕ್ಕೆ ಬರ್ತಾರೆ. ಅಷ್ಟೇ ಭರವಸೆಯ ಒಂದು ನಂಬಿಕೆಯ ನಿಮಗೆ ಹುಸಿ ಮಾಡಲಾರ್ದಂಥ ಈ ಒಂದು shaktipeeta ಅಂತ ಹೇಳ್ಬೋದಾಗೈತಿ. ಈ ಒಂದು ಶಕ್ತಿಪೀಠಕ್ಕೆ ಯಾರೇ ಬಂದಲಿ ಅವರ ಒಂದು ನಂಬಿಕೆಗಳು, ಅವರ ಒಂದು ಸಂಕಲ್ಪಗಳು ಯಾವತ್ತೂ ಹುಸಿಯಾಗಿಲ್ಲ ಅಂತ ನಾನು ನಂಬ್ತೀನಿ. ಯಾಕಂತಂದ್ರೆ ಅಷ್ಟು ಭಕ್ತಾದಿಗಳು ಪ್ರತಿ ಶುಕ್ರವಾರ ಭಕ್ತಾದಿಗಳು ಯಾವತ್ತೂ ಕಡಿಮೆ ಆಗ್ಲಾರ್ದಂಗೆ ಈ ತಾಯಿಯ ಒಂದು ಸುರಗಿರಿಯ ಬೆಟ್ಟದ ಒಂದು ಕ್ಷೇತ್ರಕ್ಕೆ ಬಂದ ತಮ್ಮ ಹರಕೆಗಳನ್ನ ತೀರಿಸೋದಾಗಲಿ, ಆ ದೇವಿಯ ದರ್ಶನವನ್ನು ಮಾಡೋದಾಗಲಿ, ಆ ತಾಯಿಯ ಹೆಸರಿನಲ್ಲಿ ಔಷಧಿ, ಅಂಬಲಿಯ ಔಷಧಿ ಕುಡಿಯೋದಾಗಲಿ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ಈ ದೇವಸ್ಥಾನದೊಳಗೆ ನಿಮ್ಮ ಹರಕೆಗಳನ್ನು ಯಾವುದೇ ರೀತಿ ಇರಲಿ, ಆ ಕೋರಿಕೆಗಳನ್ನ ನಿಮ್ಮ ಮನದಲ್ಲಿ ಸಂಕಲ್ಪ ಮಾಡಿಕೊಂಡು ಈ ತಾಯಿ ಮುಂದೆ ನೀವು ಅದನ್ನು ಹೋದ್ರಪ್ಪ ಅಂತಂದ್ರೆ ಆ ಸಂಕಲ್ಪಗಳು ಈಡೇರೇ ಈಡೇರ್ತಾವೆ ಅನ್ನೋ ನಂಬಿಕೆ ಐತಿ. ಯಾಕಂತಂದ್ರೆ ಈ ತಾಯಿ ಕಲಿಯುಗದ ಕರುಣಾಮಯಿ ಆಗ್ಯಾಳ. ಅಂದ್ರೆ ಈ ತಾಯಿಯ ಹೆಸರಿನಲ್ಲಿ ಕೊಡುವಂಥ ಅಂಬ್ಲಿ ಔಷಧಿ ಎಷ್ಟೋ ಕುಡಿದು ಜನರಿಗೆ ಎಷ್ಟೋ ಒಳ್ಳೆಯದಾಗೈತಿ. ಹಾಗಾಗಿ ಇಲ್ಲಿ ಆ ಒಳಿತನ್ನು ಕಂಡಂಥ ಭಕ್ತಾದಿಗಳು ಬಂದು ಅವರ ಹರಕೆಗಳನ್ನ ತೀರಿಸಿ ಅವರು ಉಡಿ ತುಂಬ ಕಾರ್ಯಗಳನ್ನ ಮಾಡಿ ಇಲ್ಲಿ ಆ ತಾಯಿಯ ಒಂದು ಕೃಪೆಗೆ ಪಾತ್ರರಾಗ್ತಾರೆ. ಅಷ್ಟೇ ಜನಸಂಖ್ಯೆ ನೋಡ್ರಿ. ಇದು ಪ್ರತಿ ಶುಕ್ರವಾರ ಇನ್ನೂ ಇದ್ರಕಿ ಹೆಚ್ಚಾಗಿ ಇರ್ತದೆ ಹೊರತು ಕಡಿಮೆ ಆಗೋದಿಲ್ಲ ಜನ. ಅಷ್ಟೇ ಒಂದು ಗಿಜುಗುಳಿ ಇಡುವಂಥ ಒಂದು ದೇವಸ್ಥಾನ ಇದು. ಇದು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಅತಿ shaktipeeta, ಅತಿ ಶಕ್ತಿಶಾಲಿ shaktipeeta ಅಂತ ಹೇಳ್ಬೋದಾಗೈತಿ. ಈ ಶಕ್ತಿಶಾಲಿ ಪೀಠ ಬಾದಾಮಿ ಬನಶಂಕರಿ ಅಷ್ಟೇ, ಆ ಬನಶಂಕರಿ ದೇವಿ ಏನದಾಳ ಮತ್ತು ಏಳುಕೊಳ್ಳೋದು ಎಲ್ಲಮ್ಮ ಅದಾಳಲ್ಲ, ಆಕೆ ಯಾವ ಥರನಾಗಿ ನೆಲೆಸ್ಯಾಳೋ ಅದೇ ಥರ ಒಂದು ಶಕ್ತಿ ದೇವತೆಯಾಗಿ ನಮ್ಮ ಬಾಗಲಕೋಟೆ ಸಮೀಪದ ಕುಂದರಗಿ ಗ್ರಾಮದಲ್ಲಿ, ಬೀಳಗಿ ತಾಲೂಕಿನ ಕುಂದರಗಿ ಗ್ರಾಮದ ಒಂದು ಸುರಗಿರಿ ಬೆಟ್ಟದಲ್ಲಿ ಈ ತಾಯಿಯ ಒಂದು ವಾಸಸ್ಥಾನ ಐತೆ ಅಂತ ಹೇಳ್ಬೋದಾಗೈತಿ. ಹಾಗಾಗಿ ಈ ತಾಯಿಯ ವಿಶೇಷ ಏನಪ್ಪ ಅಂತಂದ್ರೆ, ಈ ತಾಯಿಯೊಳ ದೇವಸ್ಥಾನಕ್ಕೆ ಬಂದ್ರಪ್ಪ ಅಂತಂದ್ರೆ ನೀವು ಈಕೆ ಕಲಿಯುಗದ ಕರುಣಾಮಯಿ, ನೀವು ಕೇಳಿದ ಭಕ್ತರ ಹರಕೆಗಳನ್ನ ಪೂರೈಸುವಂಥ ಜಗನ್ಮಾತೆ ಶ್ರೀ ಭುವನೇಶ್ವರಿ ಕ್ಷೇತ್ರದ ಮಹಿಮೆ ಹಂಗೈತೆ ನೋಡ್ರಿ. ನೀವು ಭುವನೇಶ್ವರಿ ಕ್ಷೇತ್ರಕ್ಕೆ ಮೊಟ್ಟ ಮೊದಲನೇದವರಾಗಿದ್ರಪ್ಪ ಅಂತಂದ್ರೆ ಈ ಭುವನೇಶ್ವರಿ ಕ್ಷೇತ್ರದ ಮಹಿಮೆ ಭಾಳ ಅದೈತಿ. ಹಾಗಾಗಿ ಭುವನೇಶ್ವರಿ ಕ್ಷೇತ್ರಕ್ಕೆ ಬಂದ್ರೆ ನೀವು ಫಸ್ಟು ಈ ಕಂಬಳಿ ಕಟ್ಟಿಗೆ ನಮಸ್ಕಾರ ಮಾಡಿ ಒಳಗಡೆ ಹೋಗ್ಬೇಕಾಗ್ತತಿ. ಈ ಕಂಬಳಿ ಕಟ್ಟಿಗೆ ನಮಸ್ಕಾರ ಮಾಡಿ ಒಳಗೆ ಹೋಗಿ ಆ ತಾಯಿ ದರ್ಶನ ಮಾಡ್ಕೋಬೇಕಾಕೈತಿ. ದರ್ಶನ ಮಾಡ್ಕೊಳುವಾಗ ನಿಮ್ಮ ಮನದಲ್ಲಿರುವ ಸಂಕಲ್ಪಗಳನ್ನು ಈಡೇರಿಸ್ಕೋಬೇಕಾಗ್ತತಿ, ಹೇಳಬೇಕಾಗ್ತತಿ ಆ ತಾಯಿ ಮುಂದೆ. ಆ ತಾಯಿ ಮುಂದೆ ಹೇಳಿದ್ರಪ್ಪ ಅಂತಂದ್ರೆ ಮುಂದೆ ನಿಮಗೊಂದು ನಿಮ್ಮ ಇಚ್ಛೆಗೆ ಅನುಗುಣವಾಗಿ 5 ವಾರನೋ 11 ವಾರನೋ ಬಂದು ಆ ತಾಯಿಯ ನಿಮ್ಮ ಇಚ್ಛೆಗನುಗುಣವಾಗಿ ಅಥವಾ ನಿಮ್ಮ ಸಮಯಕ್ಕನುಗುಣವಾಗಿ ಆ ತಾಯಿಯ ದೇವಸ್ಥಾನಕ್ಕೆ ಬಂದು ಅಲ್ಲಿ ಅರ್ಚಕರ ಹತ್ರ ಹೇಳಿ, ನಾನು 5 ವಾರ ಸಂಕಲ್ಪವನ್ನು ಮಾಡ್ಕೊಂಡಿದ್ದೀನಿ, ನಾನು 5 ವಾರದ ನಂತರ ಉಡಿ ತುಂಬ್ತೀನಿ ಅಥವಾ 9 ವಾರದ ನಂತರ ಉಡಿ ತುಂಬ್ತೀನಿ ಅಂಥೇಳಿ ಹೆಸ್ರನ್ನು ಬರೆಸ್ಬೇಕಾಗ್ತತೆ. ಆ ಥರ ಒಂದು ಸಿಸ್ಟಮ್ ಐತೆ ಅಲ್ಲಿ. ಯಾಕಂತಂದ್ರೆ ಆ ದೇವಸ್ಥಾನದೊಳಗೆ ಒಳಿತನ್ನು ಕಂಡವರು ಎಷ್ಟು ಜನ ಅದಾರ ಅಂಥೇಳಿ ಒಂದು ಇದು ಬೇಕಾಗ್ತತೆ, ಅಂಕಿಅಂಶ ಬೇಕಾಗ್ತತೆ. ಆ ಅಂಕಿಅಂಶಕ್ಕೆ ಅನುಗುಣವಾಗಿ ಅವರು ನೀವು ಒಳಿತನ್ನು ಕಂಡೀರಿ, ಒಳ್ಳೆಯದಾಗಲಿ ಅಂಥೇಳಿ ಆ ಒಂದು ದೇವಸ್ಥಾನದ ಲಕ್ಷ್ಮಣ ಶರಣರು ಕೂಡ ನಿಮಗೆ ಆಶೀರ್ವಾದನ ಮಾಡ್ತಾರೆ. ಹಾಗಾಗಿ ಈ ಒಂದು ದೇವಸ್ಥಾನ ವಿಶೇಷವಾಗಿ ಬಡವರ ಪಾಲಿನ ವೈದ್ಯಲೋಕಕ್ಕೆ ಅಚ್ಚರಿಪಡಿಸಿ ಈ ಒಂದು ಬಡದ ಜನದ ಒಂದು ಮನೆ ಮನೆಯ ಆರಾಧ್ಯ ದೈವವಾಗಿ ಈ ಅಂಬ್ಲಿ ಔಷಧಿ ಮುಖಾಂತರ ಎಷ್ಟೋ ಜನರಿಗೆ ಈ ಒಂದು ಔಷಧಿಯಿಂದ ಕಾಲು ನೋವು, ಸೊಂಟ ನೋವು ಇರುವಂಥ ಭಕ್ತಾದಿಗಳು ಬಂದು ಈ ಒಂದು ಸಮಸ್ಯೆಯಿಂದ ಪಾರಾದಂಥಷ್ಟು ಸಾಕಷ್ಟು ಜನ ಈ ದೇವಸ್ಥಾನಕ್ಕೆ ಬಂದ್ರೆ ನಿಮಗೆ ನೋಡೋಕೆ ಸಿಗ್ತಾರೆ ನೋಡಿರಿ. ಯಾಕಂದ್ರೆ ಅಷ್ಟು ಜನ ಇಲ್ಲಿ ಬರ್ತಾರೆ ಪ್ರತಿ ಶುಕ್ರವಾರ. ವಿಶೇಷವಾದ ದೇವಸ್ಥಾನ ಐತಿ ಇದು. ಇನ್ನು ಈ ದೇವಸ್ಥಾನಕ್ಕೆ ಬಂದ್ರಪ್ಪ ಅಂತಂದ್ರೆ ಇನ್ನೂ ಒಂದು ವಿಶೇಷ ಐತಿ. ನಿಮ್ಮ ಸಹ ಕುಟುಂಬ ಪರಿವಾರ ಕ್ಷೇಮ, ಧೈರ್ಯ, ಸ್ಥೈರ್ಯ, ವಿಜಯ, ಅಭಯ, ಆಯುರ್, ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕಾಮ ವಾಚ ಮನಸ ಜ್ಞಾತ ಅಜ್ಞಾತ ಸಕಲ ಪಾಪಕರ್ಮ ನಿವಾರಣಾರ್ಥ ಸರ್ವಗ್ರಹ ದೋಷ ಪರಿಹಾರಾರ್ಥ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಫಲಸಿದ್ಧ್ಯರ್ಥ ಶ್ರೀಮದ್ ಗುರುಲಿಂಗ ಜಂಗಮ ದಾಸೋಹ ಚತುರ್ವಿಧ ಪುರುಷಾರ್ಥ ಪ್ರಾರ್ಥರ್ಥ ಸಾರಾಯ ಸಂಪ್ರತ್ಯ ಸಿದ್ಧ್ಯರ್ಥಂಚ ಶಿವಭಕ್ತಿ ಶಿವಜ್ಞಾನ ಸಕಲ ಸುಖ ಶಾಂತಿ ಸಮಾಧಾನ ವಿದ್ಯಾ ಬುದ್ಧಿ ವಿವೇಕ ಸಂಪನ್ನ ಇಷ್ಟು ಇವೆಲ್ಲವನ್ನು ನಿಮ್ಮ ಜೀವನದಲ್ಲಿ ನೀವು ಸಂಪಾದನೆ ಆಗಬೇಕಾದ್ರೆ, ನಿಮ್ಮ ಜೀವನದಲ್ಲಿ ಇವೆಲ್ಲವೂ ಅಳವಡಿಸ್ಕೊಳ್ಬೇಕಾದ್ರೆ ಈ ತಾಯಿಯ ದರ್ಶನಕ್ಕೆ ಬಂದು ಈ ತಾಯಿಯಲ್ಲಿ ಒಂದು ನಿಮ್ಮ ಕೋರಿಕೆಗಳನ್ನ ಇಟ್ಟಿದ್ದೇ ಆದಲ್ಲಿ ಆ ತಾಯಿ ನಿಮಗೆ ಇವೆಲ್ಲವುಗಳನ್ನ ಪರಿಹರಿಸ್ತಾಳೆ. ಇವೆಲ್ಲವುಗಳನ್ನ ನಿಮ್ಮ ಜೀವನದಲ್ಲಿ ಸುಖ ಸಂತೋಷ ಶಾಂತಿ ಸಮಾಧಾನ ವಿದ್ಯಾ ಬುದ್ಧಿ ವಿವೇಕ ಸಂಪನ್ನ ಎಲ್ಲವನ್ನು ನಿಮ್ಗೆ ಅಷ್ಟೈಶ್ವರ್ಯವನ್ನು ಕೊಟ್ಟು ಆ ತಾಯಿ ಕಾಪಾಡ್ತಾಳೆ ಅಂತ ಹೇಳ್ತಾ, ಈ ನಾನು ಹೇಳಿದ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.